ನಮ್ಮ ಸನಾತನ ಧರ್ಮದಲ್ಲಿ ಭಗವಂತ ಧರ್ಮೋದ್ಧಾರ, ಅಧರ್ಮದ ನಿಗ್ರಹ, ದುಷ್ಟ ಶಿಕ್ಷಣೆ ಮತ್ತು ಶಿಷ್ಟ ಪರಿಪಾಲನೆಗಾಗಿ ಧರಿಸಿರುವಂತಹ ಅನೇಕ ರೂಪಗಳಲ್ಲಿ ಭಗವಂತನಾದ ಶ್ರೀಮದ್ ಆಂಜನೇಯ ಸ್ವಾಮಿಯ ಒಂದು ರೂಪವೇನಿದೆಯೋ ಇದು ಅಪಾರವಾದಂತಹ ಮಹಿಮಾನ್ವಿತವಾದ ರೂಪ. ಆ ಭಗವಂತನ ಆಂಜನೇಯ ಸ್ವಾಮಿಯ ಒಂದು ಚರಿತ್ರೆಯನ್ನು ಅದನ್ನೆಲ್ಲ ನಾವು ಬಾಲ್ಯದಿಂದಲೇ ಹಿರಿಯರ ಮುಖದಿಂದ ಕೇಳಿದ್ದೇವೆ. ರಾಮಾಯಣದಲ್ಲಿ ಭಗವಂತನ ಒಂದು ಆ ಚರಿತ್ರೆಯನ್ನು ನಾವು ಸಾಮಾನ್ಯವಾಗಿ ನಮ್ಮ ಒಂದು ಪರಂಪರೆಯಲ್ಲಿ ಸನಾತನ ಧರ್ಮ ಅವಲಂಬಿಗಳ ಮನೆ ಮನೆಗಳಲ್ಲಿ ಆಂಜನೇಯ ಸ್ವಾಮಿಯ ಒಂದು ದಿವ್ಯ ಚರಿತ್ರೆಯನ್ನು ಚಿಕ್ಕ ವಯಸ್ಸಿನಲ್ಲಿ, ಚಿಕ್ಕ ಮಕ್ಕಳಾಗಿರುವಾಗಲೇ ನಾವು ಅದನ್ನೆಲ್ಲ ಕೇಳಿರ್ತೀವಿ. ಹಾಗಾಗಿ ಆ ಒಂದು ವಯಸ್ಸಿನಿಂದಲೇ ಆಂಜನೇಯ ಸ್ವಾಮಿಯ ಮೇಲೆ ಒಂದು ಅಪಾರವಾದಂತಹ ಒಂದು ಭಕ್ತಿಯನ್ನು ಬೆಳೆಸ್ಕೊಂಡು ಬಂದಿರುವವರು ನಾವೆಲ್ಲರೂ ಸಹ. ಮತ್ತು ವಿಶೇಷವಾಗಿ ಅತ್ಯಂತ ಅಸಾಧ್ಯವಾಗಿರ್ತಕ್ಕಂತಹ ಕಾರ್ಯಗಳು, ಇನ್ನು ಈ ಕಾರ್ಯವು ನಡೀಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲೂ ಸಹ ಆ ಭಗವಂತನ ಸನ್ನಿಧಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಅತ್ಯಂತ ಸುಲಭವಾಗಿ ಕಾರ್ಯಗಳು ನಡೆದಿರ್ತಕ್ಕಂತಹ ಉದಾಹರಣೆಗಳು, ಅನುಭವಗಳು ಅನೇಕ ಭಕ್ತ ಜನರಿಗೆ ಅನೇಕ ಬಾರಿ ಆಗಿರುವುದು ಎಲ್ಲರಿಗೂ ವಿದಿತವಾಗಿರ್ತಕ್ಕಂತಹ ವಿಷಯವಾಗಿದೆ. ಇಂತಹ ಒಂದು ವಿಶಿಷ್ಟವಾದಂತಹ ಸ್ವರೂಪ ಭಗವಂತನ ಆ ಒಂದು ಸ್ವರೂಪ, ಆಂಜನೇಯ ಸ್ವಾಮಿಯ ಒಂದು ಸ್ವರೂಪ, ಇದರ ಒಂದು ಆ ಭಗವಂತನ ಆರಾಧನೆಯಿಂದ ನಮಗೆಲ್ಲ ರೀತಿಯಾಗಿರ್ತಕ್ಕಂತಹ ಶ್ರೇಯಸ್ಸುಗಳು ಲಭಿಸುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಅದರಿಂದಲೇ ಶಾಸ್ತ್ರದಲ್ಲಿ ಪ್ರಸಿದ್ಧವಾದಂತಹ ಒಂದು ಶ್ಲೋಕವೇ, ಎಲ್ಲರಿಗೂ ಗೊತ್ತಿರುವಂತಹ ಒಂದು ಶ್ಲೋಕವಿದೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಒಂದು ಉತ್ತಮವಾದಂತಹ ಜೀವನವನ್ನು ನಡೆಸಿ ಎಲ್ಲರಿಗೂ ನಮ್ಮಿಂದ ಒಳ್ಳೆಯದಾಗುವಂತೆ ಜೀವನವನ್ನು ನಡೆಸುವುದಕ್ಕೋಸ್ಕರ ನಮಗೆ ಏನೇನು ಗುಣಗಳು ಬೇಕಾಗಿದೆಯೋ ಇಂತಹ ಒಂದು ಪ್ರಪಂಚದಲ್ಲಿ, ಈ ಸಂಸಾರದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಂಡು ನಮ್ಮಿಂದ ಇನ್ನೂ ಹೆಚ್ಚು ಜನರಿಗೆ ಉಪಕಾರವಾಗುವ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಬೇಕು ಅಂತಂದರೆ ಅದಕ್ಕೆ ಯಾವ ರೀತಿಯಂತಹ ಗುಣಗಳು ಬೇಕೋ ಅಂತಹ ಗುಣಗಳನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಸಂಗ್ರಹ ಮಾಡಿ ಇಂತಹ ಗುಣಗಳನ್ನು ನಾವು ಭಗವಂತನ ಆಂಜನೇಯನ ಆರಾಧನೆಯಿಂದ ಪಡೆಯಬಹುದು, ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹ ಒಂದು ಮಾತನ್ನು ಈ ಒಂದು ಶ್ಲೋಕವು ನಮಗೆ ತಿಳಿಸ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಜೀವನ, ಈ ಉತ್ತಮವಾದಂತಹ ಜೀವನ ಭಗವಂತ ಅನುಗ್ರಹದಿಂದ ನಮಗೆ ಸಿಕ್ಕಿರುವಂತಹ ಈ ಮನುಷ್ಯ ಜನ್ಮವನ್ನು ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಆ ಭಗವಂತನ ಆರಾಧನೆಯನ್ನು ಮಾಡಿ ಇಂತಹ ಗುಣಗಳನ್ನು ಭಗವಂತ ಅನುಗ್ರಹದಿಂದ ಅಳವಡಿಸಿಕೊಂಡು ಉತ್ತಮವಾದ ರೀತಿಯಲ್ಲಿ ಜೀವನವನ್ನು ನಡೆಸಿ ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.